ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಅವಲಕ್ಕಿಯಿಂದ ಈ ರೀತಿ ಮಸಾಲ ಪಡ್ಡನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರ್ತಕ್ಕಂಥ ಒಂದು ಮಸಾಲ ಪಡ್ಡು. ಹಾಗೆ ಈ ಒಂದು ಪಡ್ಡಿಗೆ ಯಾವುದೇ ರೀತಿಯ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಎಷ್ಟು ಸಾಫ್ಟ್ ಅಂದರೆ ಬಾಯಲ್ಲಿಟ್ಟರೆ ಕರಗಬೇಕು, ಅಷ್ಟೊಂದು ಸಾಫ್ಟಾಗಿರ್ತಕ್ಕಂಥ ಒಂದು ಅವಲಕ್ಕಿ ಮಸಾಲ ಪಡ್ಡು ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಇಡ್ಲಿ ರವೆ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಚಿರೋಟಿ ರವೆ ಕೂಡ ಸೇರಿಸ್ಕೊಳ್ಬೋದು, ಇಡ್ಲಿ ರವೆ ಇಲ್ಲ ಅಂತಂದರೆ ಚಿರೋಟಿ ರವೆ ಕೂಡ ತೊಗೊಳ್ಬೋದು. ಆದರೆ ನಾನಿಲ್ಲಿ ಸಣ್ಣದಾಗಿರ್ತಕ್ಕಂಥ ಇಡ್ಲಿ ರವೆ ತೊಗೊಂಡಿದ್ದೆ. ಇದನ್ನು ಒಂದೆರಡು ಸರಿ ತೊಳ್ಕೊಳ್ಬೇಕು, ಇದರಲ್ಲಿ ಕೂಡ ಡಸ್ಟ್ ಇರುತ್ತೆ, ಹಾಗಾಗಿ ಒಂದೆರಡು ಸರಿ ತೊಳ್ಕೊಳ್ಳಿ. ನೋಡಿ, ಈ ರೀತಿ ಒಂದೆರಡು ಸರಿ ತೊಳೆದಿಟ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಉಗುರು ಬೆಚ್ಚನೆ ನೀರನ್ನ ನಾನು ಸೇರಿಸ್ಕೊಳ್ತಿದ್ದೀನಿ. ಅಂದರೆ ಬೇಗ ನೆನ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಿರ್ತಕ್ಕಂಥ ನೀರನ್ನ ನಾನು ಸೇರಿಸ್ಕೊಂಡಿದ್ದೀನಿ. ನಾರ್ಮಲ್ ವಾಟ್ರ್ ಕೂಡ ಹಾಕ್ಕೊಂಡು ನಾವು ನೆನೆಸಿಡ್ಬೋದು. ಈ ರೀತಿ ನೀರು ಹಾಕಾದ್ಮೇಲೆ ಒಂದು ಹತ್ತು ನಿಮಿಷ ಮುಚ್ಚಿ ರೆಸ್ಟ್ ಮಾಡಲಿಕ್ಕೆ ಇಟ್ಬಿಡೋಣ. ಈ ಸೈಡಲ್ಲಿ ಇನ್ನೊಂದು ಪಾತ್ರೆಗೆ ನಾನು ಯಾವ ಕಪ್ಪಿಂದ ಇಡ್ಲಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ನೀವೇನಾದರೂ ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿದ್ರೆ ಒಂದು ಅರ್ಧ ಕಪ್ ಆಗುವಷ್ಟು ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೋಬೇಕು. ಇಲ್ಲ ಇದೇ ರೀತಿ ಗಟ್ಟಿ ಅವಲಕ್ಕಿ ಆದರೆ ಒಂದು ಕಾಲು ಕಪ್ ಆದರೆ ಸಾಕು. ಇದನ್ನು ಕೂಡ ಅಷ್ಟೇ ಒಂದು ಎರಡು ಮೂರು ಸರಿ ತೊಳ್ಕೊಳ್ಳೋಣ. ಈ ರೀತಿ ತೊಳ್ಕೊಳ್ಳೋದ್ರಿಂದ ಪಡ್ಡಿನ ಕಲರು ನಮಗೆ ಕರೆಕ್ಟಾಗಿ ವೈಟ್ ಕಲರಲ್ಲೇ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು ಎರಡು ಮೂರು ಸರಿ ತೊಳೆದು ಮತ್ತು ಇದಕ್ಕೂ ಕೂಡ ನಾನು ಉಗುರು ಬೆಚ್ಚನೆ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಅವಲಕ್ಕಿ ಕೂಡ ಬೇಗ ನೆನಿಲಿ ಅನ್ನೋದಕ್ಕೋಸ್ಕರ. ನೋಡಿ, ಈ ರೀತಿ ಗಟ್ಟಿಯಾಗಿರ್ತಕ್ಕಂಥ ಅವಲಕ್ಕಿ ನಮಗೆ ಈ ರೀತಿ ಮಾಡಿದಾಗ ಎರಡು ಹೋಳಾಗಬೇಕು, ನೈಸಾಗಿ ಎರಡು ಹೋಳಾದರೆ ಸಾಕು. ಹಾಗಾಗಿ ಇದನ್ನು ಕೂಡ ಒಂದು ಹತ್ತು ನಿಮಿಷ ರೆಸ್ಟಿಗೆ ಇಡೋಣ. ಇವಾಗ ಮಸಾಲೆ ರುಬ್ಕೊಳ್ಳೋಣ. ಒಂದು ಮಿಕ್ಸರ್ ಜಾರಿಗೆ ಒಂದು ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಇಂಚು ಹಸಿ ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಖಾರ ಮಕ್ಕಳು ತಿನ್ನೋದಾದರೆ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಕಟ್ ಮಾಡಿ ಕೂಡ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳಿ. ಇವಾಗ ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿದ್ದಾಗಿದೆ. ನೋಡಿ, ಇಷ್ಟು ತರಿ ತರಿಯಾದರೆ ಸಾಕು. ಇದೇನು ನೈಸ್ ಆಗಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಇಷ್ಟು ತರಿ ತರಿಯಾಗೋ ರೀತಿಯಲ್ಲಿ ರುಬ್ಕೊಳ್ಳಿ. ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಬಿಡೋಣ. ಒಂದು ಹತ್ತು ನಿಮಿಷ ಆಗಿತ್ತು ನಾವು ರೆಸ್ಟ್ ಮಾಡೋಕೆ ಇಟ್ಟಿರ್ತಕ್ಕಂಥ ಅವಲಕ್ಕಿ ನೆನ್ಕೊಂಡಿತ್ತು. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಗಟ್ಟಿ ಅವಲಕ್ಕಿ ಆಗಿರೋದ್ರಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ನೆನೆಸಿಟ್ಕೊಳ್ಳಿ, ಅಥವಾ ಬೆಚ್ಚನೆ ನೀರು ಹಾಕಿರ್ತೀವಲ್ಲ ಬೇಗ ನೆನ್ಕೊಳ್ಳುತ್ತೆ. ಹತ್ತು ನಿಮಿಷ ಕೂಡ ನೆನೆಸ್ಕೊಳ್ಬೋದು. ಇವಾಗ ಇದರಲ್ಲಿರ್ತಕ್ಕಂಥ ನೀರನ್ನ ತೆಗೆದುಬಿಡೋಣ. ನೋಡಿ, ಈ ರೀತಿ ನೀರು ತೆಕ್ಕೊಂಡು ಇದನ್ನು ನಾವು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಬೇಕು. ಕಾಲು ಕಪ್ ಅವಲಕ್ಕಿನ ನಾವು ಮಿಕ್ಸರ್ ಜಾರಿಗೆ ಕಂಪ್ಲೀಟಾಗಿ ಎಲ್ಲನೂ ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಸೇರಿಸಿದ್ದಾಗಿದೆ. ಇದಕ್ಕಿವಾಗ ಯಾವ ಕಪ್ನ ನಾವು ಮೆಜರ್ಮೆಂಟಿಗೆ ಬಳಸ್ಕೊಂಡಿದ್ವಿ ಅದೇ ಕಪ್ಪಿಂದ ಕಾಲು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಿದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ಮೊಸರು, ಗಟ್ಟಿ ಮೊಸರನ್ನ ಸೇರಿಸ್ಕೊಳ್ತಿದ್ದೀನಿ. ಕಾಲು ಕಪ್ ಅಕ್ಕಿ ಹಿಟ್ಟು, ಕಾಲು ಕಪ್ಪು ಮೊಸರು, ಕಾಲು ಕಪ್ ಅವಲಕ್ಕಿ ಇದ್ದರೆ ಸಾಕು. ನೋಡಿ, ಈ ರೀತಿ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಕೊಂಡು ಬರೋಣ.
ನೋಡಿ, ಈ ರೀತಿ ಬೆಣ್ಣೆ ರೀತಿಯಲ್ಲಿ ರುಬ್ಕೊಳ್ಳಿ. ಗಟ್ಟಿ ಅವಲಕ್ಕಿ ಆಗಿತ್ತು ಅಂತಂದರೆ ನಾವು ಎಷ್ಟೇ ನೆನೆಸಿದ್ರೂ ಕೂಡ ಒಂದು ಸ್ವಲ್ಪ ಈ ರೀತಿ ತರಿ ಅನಿಸುತ್ತೆ. ಪರವಾಗಿಲ್ಲ, ಪಡ್ಡು ಮಾಡ್ತಿರೋದ್ರಿಂದ ನಡೆಯುತ್ತೆ. ಹಾಗಾಗಿ ಇಷ್ಟು ಸಣ್ಣ ಆದರೆ ಸಾಕು. ಇವಾಗ ನೋಡಿ, ನೆನೆಸಿಟ್ಟಿರ್ತಕ್ಕಂಥ ಒಂದು ಇಡ್ಲಿ ರವೆ ಬಿಸಿನೀರು ಹಾಕಿರೋದ್ರಿಂದ ಬೇಗ ನೆನ್ಕೊಂಡಿರುತ್ತೆ. ಮತ್ತೆ ಇದನ್ನು ನೀವು ಕಲ್ಕಕ್ಕೆ ಹೋಗಬೇಡಿ, ಯಾಕಂದರೆ ಕಲ್ಕೋದ್ರಿಂದ ಆ ರವೆ ನೀರಲ್ಲಿ ಹರಡ್ಕೊಂಡ್ಬಿಡುತ್ತೆ, ನೀರಿನ ಜೊತೆಗೆ ಹೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಜಸ್ಟ್ ಬಸ್ಕೊಂಡಿಟ್ಕೊಳ್ಳಿ ಸಾಕು. ನೋಡಿ, ಕಂಪ್ಲೀಟಾಗಿ ಈ ರೀತಿ ಬಸ್ದಿಟ್ಕೊಂಡಿದ್ದೀನಿ. ಈ ಇಡ್ಲಿ ರವೆ ಕೂಡ ನೀವು ರುಬ್ಕೊಳ್ಬೇಕು, ಆದರೆ ನಾನಿಲ್ಲಿ ರುಬ್ತಿಲ್ಲ, ಯಾಕಂದರೆ ನಾನು ತೊಗೊಂಡಿರ್ತಕ್ಕಂಥ ಇಡ್ಲಿ ರವೆ ತೀರ ಸಣ್ಣಾಗಿತ್ತು, ಹಾಗಾಗಿ ರುಬ್ಕೊಂಡಿಲ್ಲ. ನೆನ್ಪಿಟ್ಕೊಂಡು ಈ ಇಡ್ಲಿ ರವೆನ ಈ ರೀತಿ ಒಂದ್ಸರಿ ನೀರು ಬಸ್ದಾದ್ಮೇಲೆ ನೆನೆಸಾದ್ಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೊಳ್ಬೇಕಾಗತ್ತೆ. ಹಾಗಾಗಿ ನೆನ್ಪಿಟ್ಕೊಂಡು ರುಬ್ಕೊಳ್ಳಿ. ಇಡ್ಲಿ ಪಡ್ಡು ಮಾಡುವಾಗ ಈ ಇಡ್ಲಿ ರವೆ ಕೂಡ ನೀವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ತರಿ ರೀತಿಯಲ್ಲಿ ರುಬ್ಕೊಂಡಿಟ್ಕೊಳ್ಬೇಕು. ನಾನು ತೊಗೊಂಡಿರೋದು ತೀರ ಸಣ್ಣಿತ್ತು, ಹಾಗಾಗಿ ರುಬ್ಕೊಂಡಿಲ್ಲ. ಇವಾಗ ನೋಡಿ, ರುಬ್ಬಿರ್ತಕ್ಕಂಥ ಅವಲಕ್ಕಿ ಮಿಶ್ರಣನ ಈ ಒಂದು ಇಡ್ಲಿ ರವೆಗೆ ಸೇರಿಸ್ಕೊಳ್ತಿದ್ದೀನಿ. ಸೇರಿಸ್ಕೊಂಡಾದಮೇಲೆ ಕಲಿಸ್ಕೊಳ್ಳಿ. ನೀರನ್ನ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ದೋಸೆ ಹಿಟ್ಟಲ್ಲ, ಪಡ್ಡಿನ ಹಿಟ್ಟು ಆಗಿರೋದ್ರಿಂದ ಒಂದು ಸ್ವಲ್ಪ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಇರಬೇಕು. ಈ ರೀತಿಯಲ್ಲಿದ್ದರೆ ಸಾಕಾಗುತ್ತೆ. ಇವಾಗ ನೋಡಿ, ಇದಕ್ಕೆ ಒಂದು ಮಸಾಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ಸೇರಿಸ್ಕೊಳ್ತಿದ್ದೀನಿ. ಒಂದು ಕ್ಯಾರೆಟ್ನ ಈ ರೀತಿ ಸಣ್ಣಗೆ ತುರಿದಿಟ್ಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಇತ್ತು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ ಪೇಸ್ಟ್ನ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಎಲ್ಲನೂ ಹಾಕ್ಕೊಳ್ತಾ ಹೋಗೋಣ. ಬೇಕು ಅಂದರೆ ಕ್ಯಾಪ್ಸಿಕಮ್ಮು, ಬೀಟ್ರೂಟ್ ಕೂಡ ನೀವು ತುರಿದು ಹಾಕ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿಯ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಒಂದು ಲಂಚ್ ಬಾಕ್ಸಿಗೆ ಮಕ್ಕಳಿಗಿರಲಿ ಅಥವಾ ನಾವು ಟ್ರಾವೆಲ್ ಮಾಡಬೇಕಾದ್ರೆ ಈ ಒಂದು ಪಡ್ಡು ರೆಸಿಪಿ ತುಂಬಾ ಹೆಲ್ಪ್ ಆಗುತ್ತೆ. ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಒಂದೇ ಒಂದು ಸ್ಪೂನು ಅಜ್ವಾನನ್ನ ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ. ಘಮ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಇನ್ಸ್ಟಂಟಾಗಿ ಮಾಡ್ತಿರೋದ್ರಿಂದ ಒಂದು ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗುವಷ್ಟು ಈನೋ ಸೇರಿಸ್ಕೊಂಡಿದ್ದೀನಿ. ಈನೋ ಬೇಡ ಅಂತಂದರೆ ಅಡುಗೆ ಸೋಡಾ ಕೂಡ ಬಳಸ್ಕೊಳ್ಬೋದು. ಈ ರೀತಿ ಸೇರಿಸಾದ್ಮೇಲೆ ಒಂದ್ಸರಿ ನೀಟಾಗಿ ಕಲಿಸ್ಕೊಳ್ಳಿ. ಮತ್ತೊಂದು ಸರಿ ಹೇಳ್ತಿದ್ದೀನಿ, ಇಡ್ಲಿ ರವೆ ಬಳಸಿದ್ರಿ ಅಂತಂದರೆ ಇಡ್ಲಿ ರವೆನ ಒಂದ್ಸರಿ ರುಬ್ಕೊಳ್ಬೇಕಾಗುತ್ತೆ. ತೀರಾ ಸಣ್ಣಲ್ಲ, ಒಂದು ಸ್ವಲ್ಪ ತರಿ ಮಟ್ಟಿಗೆ ರುಬ್ಕೊಳ್ಳಿ. ಇವಾಗ ನೋಡಿ, ಈ ರೀತಿ ಕಲಿಸ್ಕೊಂಡು ಇಟ್ಕೊಂಡಿದ್ದಾಗಿದೆ. ಇವಾಗ ನೋಡಿ, ಪಡ್ಡಿನ ಹಿಟ್ಟು ಕಂಪ್ಲೀಟಾಗಿ ರೆಡಿಯಾಗಿದೆ. ಇದನ್ನೇ ನೆನೆಸೋ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಈ ಸೈಡಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ನಾನು ಪಡ್ಡಿನ ಹಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ನಾವು ರೆಡಿ ಮಾಡಿರ್ತಕ್ಕಂಥ ಪಡ್ಡಿನ ಹಿಟ್ಟನ್ನ ಸೇರಿಸ್ತಾ ಹೋಗೋಣ. ಇಲ್ಲಿ ನಾವು ಮಸಾಲ ಹಾಕ್ಕೊಂಡಿದ್ವಲ್ಲ, ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿನ ನಾವು ಪೇಸ್ಟ್ ಮಾಡಿ ಹಾಕಿರೋದ್ರಿಂದ ಪಡ್ಡಿನ ಹಿಟ್ಟು ಕಲರು ನಮಗೆ ಗ್ರೀನ್ ಕಲರಲ್ಲಿ ಬಂದಿದೆ. ಹಾಗಾಗಿ ಆ ಒಂದು ಪೇಸ್ಟ್ನ ಹಾಕಿರೋದ್ರಿಂದ ಆ ಕಲರ್ ಬಂದಿದೆ. ನೀವು ಬೇಡ ಅಂತಂದರೆ ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಬೆಂದ್ಕೊಂಡಿದೆ. ಜಾಸ್ತಿ ಉಬ್ಬಿ ಬರಬೇಕು ಅಂತಂದರೆ ಒಂದು ಪ್ಯಾಕೆಟ್ ಈನೋನ ಕಂಪ್ಲೀಟಾಗಿ ಹಾಕ್ಕೊಳ್ಳಿ. ಇಲ್ಲ ಇಷ್ಟೇ ಇದ್ದರೆ ಸಾಕು ಅಂತಂದರೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗಿರುತ್ತೆ. ಅಡುಗೆ ಸೋಡಾ ಕೂಡ ಹಾಕ್ಕೊಳ್ಬೋದು.
ಇವಾಗ ನೋಡಿ, ಇಲ್ಲಿ ಸಕ್ಕರೆನ ನಾನು ಬಳಸಿಲ್ಲ. ಸಕ್ಕರೆನ ಎಲ್ಲದಕ್ಕೂ ಬಳಸೋದು ಬೇಡ ಅಂತಂದು ಬಿಟ್ಟಿದ್ದೀನಿ. ಹಾಗಾಗಿ ಕಲರ್ ನ್ಯಾಚುರಲ್ ಕಲರಲ್ಲಿದೆ. ನಿಮಗೆ ಗಾಢವಾಗಿ ಕಲರ್ ಕಟ್ಕೊಳ್ಬೇಕು ಅಂತಂದರೆ ಸಕ್ಕರೆನ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಕ್ಕರೆ ಬಳಸ್ಕೊಂಡ್ರೆ ಗಾಢವಾಗಿರ್ತಕ್ಕಂಥ ಬಣ್ಣದಲ್ಲಿ ಒಂದು ಪಡ್ಡು ರೆಡಿಯಾಗಿರುತ್ತೆ. ಈ ರೀತಿ ತಿರುಚಿ ಹಾಕ್ಕೊಂಡಾದ್ಮೇಲೂ ಕೂಡ ಅಷ್ಟೇ, ನಾರ್ಮಲ್ ಪಡ್ಡನ್ನ ಯಾವ ರೀತಿ ಬೇಯಿಸ್ಕೊಳ್ತೀವಿ ಆ ರೀತಿ ಒಂದು ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ತಿರುಚಿ ಹಾಕಾದ್ಮೇಲೆ ನಿಮಗೆ ಬೇಕು ಅಂದರೆ ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಹಾಗೆ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಪಡ್ಡು ರೆಡಿಯಾಗಿದೆ. ಎರಡು ಬದಿಯಲ್ಲಿ ಕರೆಕ್ಟಾಗಿ ಬೆಂದ್ಕೊಂಡಿದೆ. ಇವಾಗ ತೆಗೆದುಬಿಡೋಣ. ಪ್ರತಿ ಬ್ಯಾಚನ್ನು ಕೂಡ ಅಷ್ಟೇ ಇದೇ ರೀತಿಯಲ್ಲಿ ಹಾಕ್ಕೊಂಡ್ರೆ ಈ ರೀತಿ ಪಡ್ಡು ಎರಡು ಬದಿಯಲ್ಲಿ ಕರೆಕ್ಟಾಗಿ ಬೆಂದ್ಕೊಳ್ಳೋವರೆಗೂ ವೇಟ್ ಮಾಡಿಕೊಂಡು ಆಮೇಲೆ ತಗೊಳ್ಳೋಣ. ಒಂದು ಹತ್ತು ನಿಮಿಷದಲ್ಲಿ ಬಾಯಲ್ಲಿ ಇಟ್ರೆ ಕರಗುವಂಥ ಬೆಣ್ಣೆಯಷ್ಟೇ ಸ್ಮೂತಾಗಿರ್ತಕ್ಕಂಥ ಒಂದು ಅವಲಕ್ಕಿ ಪಡ್ಡನ್ನು ನಾವು ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ಯಾವುದೇ ರೀತಿಯ ಚಟ್ನಿ ಅವಶ್ಯಕತೆಯೇ ಇಲ್ಲ, ಹಾಗೆ ತಿನ್ಕೊಳ್ಬೋದು. ಒಂದು ಸ್ವಲ್ಪ ಮೊಸರಿದ್ರೆ ಸಾಕು ಈ ಪಡ್ಡಿಗೆ, ಮತ್ತಿನ್ನೇನು ಅವಶ್ಯಕತೆ ಇರೋದಿಲ್ಲ. ಲಂಚ್ ಬಾಕ್ಸಿಗೆ ಅಥವಾ ಟ್ರಾವೆಲ್ ಮಾಡಬೇಕಾದ್ರೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಳಗಡೆಯಿಂದ ಕೂಡ ಅಷ್ಟೇ ಮಲ್ಲಿಗೆ ಅಷ್ಟೇ ಮೃದುವಾಗಿದೆ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.